Lunch bag ಕೊಟ್ಟಿಯಾ ಪಪ್ಪು? ಅಯ್ಯೋ ಅಯ್ಯೋ, ಬ್ಲ್ಯಾಕ್ ಕೊಡ್ತಾನೆ. ಆದ್ರೆ ನಿನ್ನೆ ಹೋಗಿದ್ರಾಗ ಪ್ಯಾಂಟ್ ಎಂತ ಮಾಡ್ತೀನಿ ನೋಡಿ ನೀನು. ಏನಪ್ಪ? ಹ್ಞೂ, ಐತಿ. ಊಟ ಮಾಡಿಲ್ಲ ಫ್ರೆಂಡ್ ನಾವು ಇನ್ನ. ನೋಡಿಲ್ಗ ಇಲ್ಲೇ ಬಿಟ್ಟವ್ರು. ಏ ಚೆನ್ನಾಗತ್ತನಪ್ಪ ನಿಮಗೆ ಮೊದಲು. ಫೋನ್ ಮಾಡಲಾ? ಬ್ರೈಟ್ನೆಸ್ ವಿಡಿಯೋ ಮಾಡ್ತಿದ್ದೀನಿ. ಫ್ರಾಂಕ್ ಅಂದರೆ ನಾನು ಊರ್ಲಿಂದ ಇನ್ನೂ ಬಂದಿಲ್ಲ ಅಂತ ಹೇಳಿದ್ದೀನಿ. ಇಲ್ಲ, ಅವನ ಎದ್ರಿ ಕಣ್ಣು ಅದು. ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರ ಅಂತ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. ಇದು ಗುರುವಾರದ ಲಾಗ್ ಆಗಿರುತ್ತೆ. ಗುರುವಾರ ಬಂದು ನಾನು ಸೋರೆಕಾಯಿ ಮಾಡ್ತಿದ್ದೆ. ಅಂದರೆ ಸೋರೆಕಾಯಿ ಪಲ್ಯ ಮತ್ತು ರೊಟ್ಟಿ ಅನ್ನ ಮಾಡಿಬಿಡೋಣ, ಬೇಡ ಏನು ಮಾಡೋದು ಬೇಡ ಅಂತಂದೇಳಿ. ಹಾಗಾಗಿ ಸೋರೆಕಾಯಿ ಪಲ್ಯ ಮಾಡ್ತಿದ್ದೆ. ಯಾಕಂದರೆ ಇಬ್ಬರಿಗೆಲ್ಲ ಫ್ರೆಂಡ್ಸಿಗೆ ಎಷ್ಟು ಮಾಡಿದ್ರೂ ಉಳಿತಿದೆ ಫ್ರೆಂಡ್ಸ್. ಅದು ಎಷ್ಟು ಅಡುಗೆ ಮಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ ನನಗೆ. ಅವಾಗ ನಮ್ಮ ತಮ್ಮ ಇರ್ತಿದ್ದ, ಬಟ್ ಅವಾಗೆಲ್ಲ ಸರಿ ಆಗ್ತಿತ್ತು. ಇವಾಗ ಇಬ್ಬರಿಗೆ ಅಲ್ವಾ, ಒಂದು ಸ್ವಲ್ಪ ಮಾಡಿದ್ರೂ ಉಳಿತಿದೆ. ಅಯ್ಯಪ್ಪ ಅನ್ನಂಗೆ ಆಗ್ಬಿಟ್ಟಿದೆ. ಈಗ ಎಷ್ಟು ಎಷ್ಟು ಇನ್ನೂ ಎಷ್ಟು ಅಡಿಗೆ ಕಮ್ಮಿ ಮಾಡ್ಬೇಕು ಅನ್ನಂಗೆ ಆಗ್ಬಿಟ್ಟಿದ್ದೆ ಫ್ರೆಂಡ್ಸ್ ಸಡನ್ನಾಗಿ. ಅಂದರೆ ಅವನು ಊರಿಗೆ ಹೋಗಿದ್ನಲ್ವ, ಜಾಸ್ತಿ ಜಾಸ್ತಿ ಮಾಡ್ತಿದ್ದೆ. ಈಗ ಸ್ವಲ್ಪ ಕಮ್ಮಿ ಮಾಡ್ತಿದ್ದೀನಿ. ಅಲ್ಲಿಗಾದ್ರೂ ಕಮ್ಮಿ ಮಾಡ್ತಿದ್ದೀನಿ, ಅಲ್ಲಿಗಾದ್ರೂ ಅದು ಅನ್ನ ಉಳಿತಿದೆ ಮತ್ತು ಸಾರೂ ಉಳಿತಿದೆ. ಇನ್ನೂ ಎಷ್ಟು ಅಡುಗೆ ಮಾಡೋಕಪ್ಪ ಅನ್ನಂಗೆ ಆಗ್ಬಿಟ್ಟಿದೆ. ಹಾಗಾಗಿ ಸೋರೆಕಾಯಿ ಪಲ್ಯ ಮತ್ತು ಸಾರು ಮಾಡೋದು ಬೇಡ ಬಿಡು ಅಂತೇಳಿ ಅನ್ನ ಅದು ಮಾಡಿದೆ. ಬೇಕಾದರೆ ಅದು ಇನ್ನೇನು ಅದು ನೈಟ್ ಏನೇನು ಉಳಿದಿಲ್ಲ ಅಂದರೆ ಬೇಕಾದ್ರೆ ನೈಟ್ ಏನಾದರೂ ಮಾಡ್ಕೊಳೋಣ ಅಂತಂದೇಳಿ ಸುಮ್ಮನೆ ಆದೆ. ಹಾಗಾಗಿ ಸೋರೆಕಾಯಿ ಪಲ್ಯ ಮಾಡ್ತಿದ್ದೀನಿ. ಇನ್ನೇನು ಎಣ್ಣೆ ಕಾಸಿ ಅದಕ್ಕೆ ಬೇಷ ಸೋರೆಕಾಯಿ ಎಲ್ಲ ಫ್ರೈ ಮಾಡ್ಕೊತಿದ್ದೆ. ಇನ್ನು ಸೋರೆಕಾಯಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇನ್ನು ಅದಕ್ಕೇನು ಬೇಕು ಅಂದರೆ ಒಬ್ಬೊಬ್ಬರು ಸೋರೆಕಾಯಿ ಅದು ಮೇಲೆ ಇರುತ್ತಲ್ಲ ಫ್ರೆಂಡ್ಸ್, ಆ ಸಿಪ್ಪೆ ಹಂಗೆ ಹಾಕ್ತಾರೆ. ನಾನಿಲ್ಲ, ಅದೆಲ್ಲ ಮೇಲೆ ತುರಿದು ತೆಗೆದು ಹಾಕ್ತೀನಿ. ಹಾಗಾಗಿ ಫಸ್ಟಿಗೆ ಸೋರೆಕಾಯಿ ಫಸ್ಟಿಗೆ ಫ್ರೈ ಮಾಡಿಕೊಂಡೆ. ಮಾಡ್ಕೊಂಡಾದಮೇಲೆ ನಾನು ಮಿಕ್ಸಿ ಒಳಗೆ ಟಮಟೆ, ಕೊಬ್ಬರಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಅವೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೆ. ಟಮಟೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು. ಹಾಗಾಗಿ ನಾನು ಫಸ್ಟಿಗೆ ಟಮಟೆ ಏನು ಬೆಚ್ಚಗೆ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಅಂದರೆ ಫಸ್ಟಿಗೆ ಎಣ್ಣೆಲಿ ಬೆನ್ಸ್ಕೊಳಕ್ಕೆ ಹೋಗಲಿಲ್ಲ. ಫಸ್ಟ್ಗೆ ಸೋರೆಕಾಯಿಗೆ ಬೆನ್ಸ್ಕೊಂಡು ಆಮೇಲೆ ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಆಮೇಲೆ ಅದೇನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ನಲ್ವ ಅದು ಇದಕ್ಕೆ ಹಾಕ್ಕೊಂಡು ಬೇಸ್ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಒಂದು 10-15 ನಿಮಿಷ ಬಿಟ್ಟು ಆಮೇಲೆ ನನಗೆ ಎಷ್ಟು ಬೇಕಷ್ಟು ನೀರು ಹಾಕಿ ಅದನ್ನು ಕುದಿಯೋಕ್ಕಿಟ್ಟೆ. ಇನ್ನು ಕುದಿಯೋಕ್ಕಿಟ್ಟು ನಾನು ಎದ್ದಿದ್ದೆ ಸ್ವಲ್ಪ ಲೇಟ್ ಆಗಿತ್ತು ಫ್ರೆಂಡ್ಸ್. ಹಾಗಾಗಿ ಇನ್ನು ಕಸ ಗಿಸ ಬಳಿಬೇಕಂತಂದೇಳಿ ಇದನ್ನು ಕುದಿಯೋಕ್ಕಿಟ್ಟು ಅನ್ನ ಆವಾಗಲೇ ಮಾಡ್ಕೊತಿದ್ದೆ. ಅನ್ನ ಎಲ್ಲ ಮಾಡಾಗಿತ್ತಲ್ವ, ಹಾಗಾಗಿ ಇದು ಕುದಿಯೋಕ್ಕಿಟ್ಟು ಹೋಗ್ಬಿಡೋಣ ಅಂತೇಳಿ ಕುದಿಯೋಕ್ಕೆ ನನಗೆ ಎಷ್ಟು ಬೇಕಷ್ಟು ನೀರು ಹಾಕಿ ನಾನು
ಇದನ್ನು ಕುದಿಯೋಕೆ ಬಿಟ್ಟೆ.
ಏನಪ್ಪ ನೀನು ಬ್ರೆಡ್ ಬ್ರೆಡ್
ಏಮ್ಮ ಏಮ್ಮ.
ಪ್ಲೀಸ್ ಆ ಕಡೆ.
ಅಮ್ಮ ಏಮ್ಮ ಏಮ್ಮ.
ಏ ಏ ಅಮ್ಮ ಅಲ್ಲಪ್ಪ, ಕಸ ಬಳಿಬೇಕಪ್ಪ ಕಸ. ಈತ 12 ಗಂಟೆ ತನಕ ನಾ ಸೋಗ್ ಮಾಡ್ತಾನೆ ಫ್ರೆಂಡ್. ಮಕ್ಕಳಂಗಲ್ಲ ಬಿಡಂಗಲ್ಲ. ಇವಾಗ ಊಟ ಜಲ್ದಿ ಎದ್ದು ಬಿಡ್ತೈತಿ ಧೂಳಿ. ಬ್ರೆಡ್ ತಿಂತತೆ, ಬ್ರೆಡ್ ತಿಂತೀರಪ್ಪ? ಕಸ ಬಳಿಬೇಕು ಇನ್ನು. ಕಸ ಬಳಿಯೋ ಫ್ರೆಂಡ್ಸ್, ಆಳ ಕಸ ಬಳದಿಲ್ಲ. ಅಂದ್ರೆ ಅಲ್ಲಿ ಬಳಕಂದ್ರೆ ಅಡಿಗೆ ಬಳಕ್ ನಿಂತಿದ್ದೆ, ಇಲ್ಲಿ ಬಳದಿಲ್ಲ. ಈಗ ಬಳಿಬೇಕು. ಇವತ್ತು ಗುರುವಾರ ಬಂಡೆ ಹೊಡ್ಸ್ಕೋಬೇಕು. ಇನ್ನು ಬಂಡೆ ಹೊಡ್ಸ್ಬೇಕು. ಸೋರೆಕಾಯಿ ಪಲ್ಯ ಮಾಡಕ್ ಇಟ್ಟಿನಿ. ಇನ್ನ ಕುದಿಯಕ್ಕಿಟ್ರೆ ನೆನೆ ಕಸ ಬಳಿದ್ಬಿಡ್ತಾರೆ. ಪಪ್ಪ ಸ್ನಾನ ಮಾಡಕ್ ಹೋಗಿದ್ದಾರೆ. ಇನ್ನೊಂದು ಹಾಕ್, ಇನ್ನೊಂದು ಹಾಕ್ರೆ ಬರೋದು. ತಿನ್ನಪ್ಪ ತಿನ್ನ. ಕಸ ಬಳಿತೀನಿ ನೋಡಿ ಫ್ರೆಂಡ್ಸ್, ಅದು ರೆಡಿ ಆಯ್ತು ಸೋರೆಕಾಯಿ. ನಾವು ಊಟಕ್ಕೆ ಇಡ್ತೀನಿ, ಊಟ ಮಾಡ್ತೀನಿ. ನಾನು ಬಂಡೆ
ಬಾಯ್.
ಬಾಯ್ ಮಾಡ್ದಾನ ಪಪ್ಪು. ಲಂಚ್ ಬ್ಯಾಗ್ ಕೊಟ್ಟಿಯಾ ಪಪ್ಪು? ಅಯ್ಯೋ ಅಯ್ಯೋ, ಫ್ಲೈಂಗ್ ಕಿಸ್ ಕೊಡ್ತಾನೆ. ಹ್ಞೂ, ಬಾಯ್ ಮಾಡಿಬೇಕು ಪಪ್ಪು. ಹೊಂಟ ಹೊಂಟ ಹೊಂಟ, ಗಿಡ್ಡ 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 ಗಿಡ್ಡ. ಪಪ್ಪ ಪೈಸೆ ಕೊಟ್ಟಾನ, ದುಡ್ಡು ಕೊಟ್ಟಾನ, ಇವಾಗ ಕೊಡ್ತಾನ. ಆಮೇಲೆ ಇನ್ನು ಸ್ವಲ್ಪ ಸಾಯಂಕಾಲ ಆದರೆ ಪಪ್ಪ ಕೊಟ್ಟಿದ್ನಲ್ಲ ಕೊಡು ಪೈಸೆ ಪೈಸೆ ಕೊಡ ಅಂತ ಗಿಡ್ಡ. ಏನು ತಗ ಇವಾಗ ತಾಮ್ ನೋಡ್ರಿ. ಇನ್ನು ಈಗ ಪಪ್ಪ ಕೊಟ್ಟನ್ ತಗ ಅಂತ ಕೊಡ್ತಾನ. ಈಗ ಅವ್ರು ಕೇಳ್ತಾನೆ ನಡೆ ಭಾರಿ.
ನೀವು ಎಲ್ಲ ಊಟ
ತಣ್ಣಗದವೆ ನಿನ್ನವು. ಮತ್ತೆ ಹಿಂಡಿ ಹಾಕಿದ್ನೆ, ಭಾಳ ದಿನ ಆಯ್ತಾವ ಹಿಂಡಿ ಹಾಕಿದ್ದಿಲ್ಲ, ಅದಕ್ಕೆ ಬೂಟ್ ಹಿಂಡಿ ಹಾಕಿ ನೋಡ ನೀರು ಎಳ್ಕೊಂಡವನು.
ನಮ್ಮ ಹೆಂಗದ?
ಅಲ್ಲ, ಯಾರು ನೀನು ಹಿಡ್ಕೊಂಡು ನೋಡು. ಏ, ಯಾಕರಪ್ಪ ನಾನು ಬಂಡ ಹೊರ್ಸ್ಬೇಕು ನಾನಿನ್ನ. ಪ್ರೀ, ಇಡೀ ಪಾಪ ಕೊಡು, ಇದು ಕೊಡು.
ಅವ ತಕ ಬಾ, ಅವ ಮ್ಯಾಲೆ ಅವ ಯಾವ ಚೀಲ ಗೀಲ ಪಾಲ.
ನೀನು ಹೋಗತಕ್ಕ ನಾ ಕೆಲಸ ಇದ್ದಿದ್ದು ನೋಡಿ ನನಗೆ. ಬಾ ಪಪ್ಪ, ಹೋಯ್ತದ ಬಾ. ರಿಮೋಟ್ ತಗೊಂಡು ಹಚ್ಬಿಡಪ್ಪ. ಹೇಳ್ದಾಡ್ಬೇಡದನ್ನ ತಾ. ರಿಮೋಟ್ ಇದ್ರೆ ಹಾಕಿಲ್ಲ ಪ್ರೀ ನೀನ. ಪಪ್ಪ ಕೊಡಿ ಪೈಸೆ ಎಲ್ಲಿಟ್ಟಿ? ಬಾ ಹೋಗೋಣ. ಓಕೆ ಫ್ರೆಂಡ್ಸ್, ಇಷ್ಟು ಅವಸರದಿಂದ ಎಲ್ಲ ಹೋಗ್ತಿದ್ದೀನಿ ನೋಡ್ತಿದ್ರೆ ಅಲ್ಲಿ ಕೆಲಸ ಇದೆ, ಕೆಲಸ ಎಲ್ಲ ಪೂಜೆ ಇದೆ. ಹಾಗಾಗಿ ಈಗ ಗೊತ್ತಾಗಿದೆ ನನಗೆ. ಇನ್ನು ಅವಲೇ 9:30 ಆಗಿದೆ. ಇನ್ನು ನಂಗೆ ಗೊತ್ತಾಗಿ ಎಷ್ಟು ಗಂಟೆ ಪೂಜೆ ಆಗಿರುತ್ತೆ, ಏನಾಯ್ತು ಟೆನ್ಷನ್. ಹೋಗೋಣ, ನೋಡೋಣ ಬನ್ನಿ. ಏನಪ್ಪ? ಹ್ಞೂ, ಐತಿ. ಬೈ ಯಾಕೆ ಊಟ ಮಾಡಿಲ್ಲ ಫ್ರೆಂಡ್ ನಾವಿನ್ನ. ಅಂದರೆ ಯಾವಾಗ ಪೂಜೆಗೆ ಹಂಗೆ ಹೋಗ್ತೀವಿ. ಇದಪ್ಪ ಊಟ ಮಾಡಿಲ್ಲ. ಪಾಪ ಪ್ರಿಯನ್ಸ್ ಊಟ ಏನು ತಿನ್ಸಿಲ್ಲ, ಅದಕ್ಕೆ ಬಿಸ್ಕೆಟ್ ಇಟ್ಕೊಂಡಿದ್ದೀನಿ. ಅವನೇನೋ ಕೇಳಿ ಕೊಡೋಣ ಅಂತ. ಹೋಗೋಣ, ಬಾಯ್. ಬಾಬು, ನಿನ್ನ ಬೂಟ್ ಎಲ್ಲದು? ಬೂಟು ಅಲ್ಲಿ ಹೊರಗದವ? ಇಲ್ಲ ಇಲ್ಲ, ಅಲ್ಲೇ ಐತೆ ನೋಡು ಬೂಟು. ಬಾ ಜಜಲ್ ಬಾ, ಬತ್ತ ಜಜಲ್ ಬಾ, ಒತ್ತದೆ ಬೂಟ್ ಎಲ್ಲದ ನೋಡು.
ಪಪ್ಪ ಹಾಕಿದ್ದ ನಿನಗೆ ಬೂಟ್? ಹಾಕಿದ್ನಾ? ಮತ್ತೆ ಹಾಕಿ ಎಲ್ಲಿಟ್ಟನು? ನೀನ್ ಮೊನ್ನೆ ಉಂಡೆ ಶಾಲಿ ಯಾಕೆ ಮಾಡಿದ್ದೆಲ್ಲಪ್ಪಿ? ಅರ್ಜೆಂಟಿಗೆ ಇವ್ನು ಬೂಟ್ ಕೂಡ ಸಿಗೋದು ಫ್ರೆಂಡ್ಸ್. ಇರ್ಲಿ ಬಾಂಗೆ ಆಯ್ತು ನಾನು ನಿನ್ನ ಹೋಗೋಣ. ಹಾ. ನೀವು ಕುಚೆ ಸುಮ್ಮನೆ ಹೊಲ್ಸತ್ತ ಡ್ರೆಸ್. ಜಿಂತ ಅಲ್ಲ ಪ್ರಿಯ, ನೀನು ಇಲ್ಲೇ ಬಿಟ್ಟ ಬಿಡ್ತೀನಿ. ಹಾಂ, ನೀನು ಬೇಡಪ್ಪ, ಬಸ್ ಬಂದ್ರೆ ನಾನು ಒಬ್ಬಕ್ಕೆ ಹೋಗ್ತೀನಿ. ಹಾಂ, ಏನಪ್ಪ ನೋಡಿ ಇಲ್ಗ ಇಲ್ಲೇ ಬಿಟ್ಟ ಬಿಡ್ತೀನಿ. ಏ ಬಿಡ್ತೀನಿ, ಇಲ್ಲೇ ಬಿಟ್ಟ ಬಿಡ್ತೀನಿ, ಬಿಟ್ಟ ಬಿಡ್ತೀನಿ, ಬಿಟ್ಟ ಬಿಡ್ತೀನಿ, ಬಿಟ್ಟ ಬಿಡ್ತೀನಿ. ಬಿಟ್ಟ ಹಾಕಲ್ ತಗಪ್ಪ ನಿನ್ನ ಹೆಂಗೆ ಬಿಟ್ಟು ಹೋಗ್ತೀನಿ? ಚಳೋತನಪ್ಪ ನಿಮಗೆ ಮುದೇರಿ ಚೋಳೋತನು. ಹಾಂ, ಇಳಿಬಾರ್ದು, ಬಸ್ ಬಂದ್ರೆ ಇಲ್ಲೇ ಬಿಟ್ಟ ಬಿಡ್ತೀನಿ. ಬಿಟ್ಟಲ್ಲ ಬೇಡ. ಹ್ಞೂ, ಬೇಡ. ಮತ್ತೆ ಚಳತಂತೆ ಮೋಯ್ದು ಮುದೇತಗ.
ನೀನ್ ಬೇಸ್ ಮುಂದೆ ಹೋಗಿ ನಮ್ಮ ಜಂಪ್ ಮಾಡಕ್ಕಿದ್ದಲ್ಲ, ಹಿಂಗ ಮಾಡಿದ್ರೆ ಹೆಂಗಪ್ಪ?
ಅದೆಲ್ಲ ಕಾಲಾಗ ಹೋಗ್ಯಾನ್ಕ.
ಫೋನ್ ಮಾಡ್ಲಾ ಪಪ್ಪ? ಫೋನ್ ಮಾಡ್ಲಾ? ನೀನು ಹಿಂಗೆ ಮಾಡ್ತಿಯಲ್ಲ. ಮಾಡೋಕಂತ ಫೋನ್ ಮಾಡ್ಲು ಮಾಡ್ಲಾರಪ್ಪ. ನೀಟ್ ಅದನ್ನೆಲ್ಲ ಹಿಡ್ಕೊಂಡು ಬರೀ ಕಾ ಬಿಡ್ತೇವೆ ಹುಡುಗ.
ಅಲ್ಲ, ಜೈ ಜೈ ಮಾಡಿದ್ರಪ್ಪ ಎಷ್ಟ್ನೂರು ಹೆಂಗ್ ಮಾಡಿದೆ ಮಾಡ್ಲಿಲ್ಲಪ್ಪ.
ಕ್ಯಾಮ್ರಾ ಬಂತು, ಕ್ಯಾಮ್ರಾ ಕ್ಲಿಯರ್ ಬರ್ತೈತೆ ನೋಡ್ಕ. ಹಾಂ, ಎರಡು ಹೋಗಿಲ್ಲ ಇನ್ನ, ಒಂದು ವರ್ಷದ ಮೇಲೆ 7 ತಿಂಗಳು ಅದ. ಹೆಂಗ್ ಮಾಡ್ತಾನೆ ನೋಡಿ, ಹೆಂಗ್ ಮಾಡ್ತಾನೆ. ಇನ್ನ ಸ್ವಾಮಿಯರು ಹೋಗಿಲ್ಲ. ಈತ ಬೋಲ್ ಮಾಡ್ತಾನೆ ಈತ. ಬಾಯ್ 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 ಮಗನಿ. ಯಪ್ಪ, ಫೋನ್ ಬಿದ್ದರೆ ಇರ್ತಿರ್ತೀನಿ. ನಮ್ಮ ಅಜ್ಜಿ ಮನೆ ಹತ್ರ ಕುಂತೀವಿ ನಾವು. ನಮ್ಮ ಪ್ರಿಯಾ ನೋಡಿದ್ರೆ ಮನೆ ಊರಿಗೆ ಹೋಂಬ, ಊರಿಗೆ ಹೋಂಬ, ಊರಿಗೆ ಹೋಂಬ ಅಂತ. ಏನ್ ನಮ್ಮಮ್ಮ, ನಾವು, ನಮ್ಮ ತಂಗಿ ಪ್ರಿಯಾಂಶ್ ಕುಂತೀವಿ. ಟಿಟ್ಟಿ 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 ಟಿಟ್ಟಿ. ಟೈಮ್ ಎಷ್ಟಾಯ್ತು?
ನಂದಿದು ರೈಲ್ವೆ ಸ್ಟೇಷನ್.
2:45 ಇದ್ರ. ಇದು ಬ್ರೈಟ್ನೆಸ್. ಫ್ರೆಂಡ್ಸ್, ನಾನು ಅದನ್ನೆಲ್ಲ ಫ್ರಾಂಕ್ ವೀಡಿಯೋ ಮಾಡ್ತಿದ್ದೀನಿ. ಫ್ರಾಂಕ್ ಅಂದರೆ ನಾನು ಊರ್ಲಿಂದ ಇನ್ನೂ ಬಂದಿಲ್ಲ ಅಂತ ಹೇಳಿದ್ದೀನಿ ಪ್ರಿಯಾಂಶನಪ್ಪಗೆ. ನಾನಿಲ್ಲಿ ಬೇರೆಯವ್ರ ಮನೆಗೆ ಅದೀನಿ. ಅವರು ಸುಳ್ಳು ಅನ್ಕೊಂಡಾರ, ಅದಕ್ಕೆ ನಿಜ ಮಾಡೋಣ ಅಂತ. ಫ್ರೆಂಡ್ಸ್, ಫ್ರಾಂಕ್ ಮಾಡೋಣ ಅಂದರೆ ಪ್ರಿಯಾಂಶ್ ಅವ್ರ ಅತ್ತೆ ಜೊತೆ ಅಂಗಡಿಗೆ ಹೋಗಿ ಬಂದು ಎದ್ರಿಗೆ ಬಂದ್ಬಿಟ್ಟ. ಅವರಪ್ಪ ಕಂಡು ಹಿಡಿದ್ಬಿಟ್ಟ ಇಲ್ಲೇ ಅದಾರ ಅಂತೇಳಿ. ಅಲ್ಲ ಹೆಂಪ ಅಂದ್ರೆ ಅದಿಲ್ಲ, ಅವನ ಎದ್ರಿಗೆ ಕಣ್ಣು ಅದು. ಏ ಗುಂಡಿದಿರಿ ನೀನು ಯಾವರಿಂದ ಬಾ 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 ಅಂದಿಲ್ಲ ನಾಡಿಬ್ರಿ.
ಶಾಬ ಶಾಬೈ ಬಾ ಶಾಬೈ. ಆ ಡಿಚ್ಚಿಕ್ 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 ಮಾ ಡಿಚ್ಚಿಕ್.
ತಾಂಬಪ್ಪ ಅದು.
ಬಿಡು.